ಜಿಲ್ಲಾ ವಿಭಜನೆಗೆ ಕಾಲ ಕೂಡಿ ಬರಬೇಕು. ಶೀಘ್ರದಲ್ಲೇ ಸರ್ಕಾರ ಈ ಕುರಿತು ಕ್ರಮವನ್ನು ಕೈಗೊಳ್ಳುತ್ತೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಹದಿನಾಲ್ಕು ತಿಂಗಳಿನಿಂದ ಸರ್ಕಾರ ಜನಪರ ಕೆಲಸ ಮಾಡಿದೆ. ಆರೋಗ್ಯ ಮತ್ತು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಲಾಗಿದೆ. ಜಿಲ್ಲೆಯಲ್ಲಿ ಹೆಚ್ಚು ಶಾಲೆ ನಿರ್ಮಾಣ ಮಾಡಲು ಕ್ರಮ ವಹಿಸಲಾಗಿದೆ ಎಂದರು. ಮಳೆಗಾಲದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ರಸ್ತೆಗಳು ಹಾಳಾಗಿವೆ. ಅವುಗಳ ದುರಸ್ತಿ ಮಾಡಲು ಸರ್ಕಾರ ಕ್ರಮ ಕೈಗೊಳ್ಳಲಾಗುವುದು. ಹೊಸ ರಸ್ತೆ ಮಾಡಲು ಅವಕಾಶ ಇಲ್ಲ. ಕೇಂದ್ರ ಸಚಿವ ಗಡ್ಕರಿ ಅವರು ಕೂಡ ದುರಸ್ತಿ ಮಾಡಬೇಕಾದ ರಸ್ತೆಗಳ ಮಾಹಿತಿ ಕೇಳಿದ್ದಾರೆ. ರಿಂಗ್ ರಸ್ತೆಗೆ ಅನುಮೋದನೆ ನೀಡಲಾಗಿದೆ. ಜಮೀನು ಭೂ ಸ್ವಾಧೀನ ಪಡಿಸಿಕೊಳ್ಳಬೇಕು ಎಂದರು. ಜಿಲ್ಲಾ ವಿಭಜನೆ ಮಾಡುವ ಕುರಿತು ಪ್ರಶ್ನೆಗೆ ಉತ್ತರಿಸಿದ ಅವರು, ಜಿಲ್ಲೆ ವಿಭಜನೆ ಮಾಡುವುದು ಸರ್ಕಾರದ ನಿರ್ಧಾರ ಮಾಡುತ್ತೆ. ಜಿಲ್ಲಾ ವಿಭಜನೆಗೆ ಕಾಲ ಬರುತ್ತೆ, ನೋಡಬೇಕು ಯಾವಾಗ ಬರುತ್ತೆ ಅನ್ನೋದನ್ನ ಅಂತ ತಿಳಿಸಿದ್ದಾರೆ. ವರದಿ ಬಸು ದ್ಯಾಮನಗೌಡರು.
ವಿಭಜನೆ ವಿಚಾರದಲ್ಲಿ ಈಗ ಒಂದು ವರ್ಷ ಆಯ್ತು. ಇವತ್ತು ನಿರೀಕ್ಷೆ ಇತ್ತು, ಏನಾದರೂ ಇವತ್ತು ಘೋಷಣೆ ಆಗಬಹುದು ಅನ್ನೋದು. ಏನಾದ್ರೂ ಯಾವ ಮಟ್ಟದಲ್ಲಿದೆ ಸರ್?
ನನ್ನ ಕೈಯಲ್ಲಿ ತಾಲೂಕಿನಿಂದ ನಾನು ಆವಾಗ ಮಾಡ್ತೀನಿ, ನನ್ನ ಕೈಯಲ್ಲಿ ಅದು ಸರ್ಕಾರ ಮಾಡಬೇಕು.
ಅಲ್ಲ, ಗೋಕಾಕ್ ಗೋಕಾಕ್ ಜಿಲ್ಲಾ.
ಬೆಳಗಾವ್ ಎರಡು ಆಗಲೇಬೇಕು. ಯಾಕಂದ್ರೆ ಎಂಟು ಲಕ್ಷ ವೋಟ್ರನ ವೋಟ್ರ್ ಇದ್ದಾರೆ, ಬಹುಶಃ ಎಂಟು ಲಕ್ಷ.
ಸಚಿವರು ಬಾ ಮಾತು ಬರೀ ಭಾಷೆಗೆ ಮಾತ್ರ ಸೀಮಿತ ಅಂತ ಹೇಳ್ತಿದ್ದಾರೆ ಬಿಜೆಪಿ ಅವರು.
ತಾಲೂಕು
ಅವ್ರ ಕಡೆಯಿಂದ ಏನ್ ಮಾತಾಡೋದಿಲ್ಲ.
ಆ
ಮೂವತ್ತೆಂಟು ಲಕ್ಷ. ಸರ್, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ.
ಅಲ್ಲ, ಜಿಲ್ಲಾ ಅಲ್ಲ, ಓನ್ಲಿ ತಾಲೂಕು ಹೇಳಿ.
ಸರ್, ಈಗ ಬೆಳಗಾವಿ ಜಿಲ್ಲೆ ನೂತನ ವಿಭಜನೆಗಿಂತ ಹೊಸ ಜಿಲ್ಲೆ ರಚನೆ ಮಾಡ್ಬೇಕಂತ ಡಿಮಾಂಡ್ ಕೇವಲ ಅದು ಎಲ್ಲರೂ ಹೇಳ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ದೀರಿ, ಬಿಜೆಪಿ ಹೇಳ್ತಾ ಇದ್ದಾರೆ, ಎಲ್ಲರೂ ಹೇಳ್ತಾರೆ.
ಅದು ಸಮಯ ಬಂದೇ ಬರ್ತೈತೆ, ಅಷ್ಟು ಮಾತ್ರ ಹೇಳ್ಬೋದು. ಸಮಯ ಬರ್ತೈತೆ, ಜಿಲ್ಲೆ ವಿಭಜನೆ ಬಂದೇ ಬರ್ತೈತೆ. ಅಲ್ಲಿವರೆಗೆ ನಾವು ಎಲ್ಲ ಕಾಯ್ಬೇಕಷ್ಟೇ.
ಸರ್, ಯಾವಾಗ ಅಂತ ಏನ್ ಗೊತ್ತಾಗ್ಬೋದಾ ಸರ್?
ಹೆಂಗೆ ಹೇಳಲಿಕ್ಕಾಗಲ್ಲ, ಸರ್ಕಾರ ನಿರ್ಣಯ ಆಗ್ತೈತೆ ಅಂತ ಆಸೆ ಇದೆ, ಮಾಡ್ತೀವಿ ಅಲ್ಲಿ.
ಸರ್ ತಾ- ಸರ್ ತಾವು ಏನು ಓದಿದ್ರಿ ಸರ್? ಈಗ ಅದರಲ್ಲಿ ನೂರಕ್ಕೆ ನೂರು ಬೀಜ ಬೀಜ ಏನಾಗಿದೆ ಅಂದ್ರೆ ಬಿತ್ತನೆ ಆಗಿದೆ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್. ನಾಲ್ಕು ತಾಲೂಕು.